ನಾವೆಲ್ಲರೂ ಮಾನವರು ಒಬ್ರಿಗಿಂತ ಒಬ್ರು ಎಷ್ಟು ವಿಭಿನ್ನವಾಗಿರ್ತೀವಲ್ವ. ನಾವು ಮಾತಾಡುವಂಥ ಶೈಲಿ ಇರ್ಬೋದು, ಜೀವನವನ್ನ ನೋಡುವಂಥ ಶೈಲಿ ಇರ್ಬೋದು, ಅಥವಾ ನಮ್ಮ ಸಹಜವಾದ ದೃಷ್ಟಿಕೋನಗಳೇ ಇರ್ಬೋದು, ತುಂಬಾನೇ ವ್ಯತ್ಯಾಸ ಇರುತ್ತೆ. ನಮಸ್ತೆ, ನಾನು ಅಪೂರ್ವ, ಒಬ್ಬ ಸೈಕಾಲಜಿಸ್ಟ್. ಈ ವ್ಯತ್ಯಾಸಗಳಿಗೆ ಮುಖ್ಯವಾದ ಕಾರಣ, ಸ್ಪಷ್ಟವಾದಂಥ ಕಾರಣಗಳು ಅಫ್ಕೋರ್ಸ್ ಜೀವನದ ಅನುಭವಗಳು. ಇದನ್ನ ಹೊರತಾಗಿ ನೋಡಿದ್ರೆ ಮುಖ್ಯವಾದ ಕಾರಣ ನಮ್ಮ ಎಲ್ಲರ ಒಳಗಡೆ ಇರುವಂಥ ಒಂದು ಪ್ರಪಂಚ, ಮನಸ್ಸಿನ ಪ್ರಪಂಚ. ನಾನು ಇದನ್ನ ಅಂತರ್ವಣ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಕಾಡಿನ ಹಾಗೆ ಮನಸ್ಸು. ಕಾಡಿನಲ್ಲಿ ಹೇಗೆ ತುಂಬಾ ಕಾಂಪ್ಲೆಕ್ಸ್ ನೆಟ್ವರ್ಕ್ ಇರುತ್ತೋ, ಮರ, ಗಿಡ, ಪ್ರಾಣಿ, ಪಕ್ಷಿ, ನದಿ, ಕೆರೆ, ಈ ಥರ ಮನಸ್ಸಲ್ಲೂ ಕೂಡ ಅದೇ ರೀತಿಯ ಒಂದು ನೆಟ್ವರ್ಕ್ ಇರುತ್ತೆ. ಯೋಚನೆಗಳು, ಭಾವನೆಗಳು, ಅನಿಸಿಕೆಗಳು, ನಂಬಿಕೆ, ದೃಷ್ಟಿಕೋನಗಳು ಇವೆಲ್ಲ. ಆದ್ರಿಂದ ನೋಡ್ಬೋದು ನಾವು ಈ ಮನಸ್ಸನ್ನ ನಾವು ಚೆನ್ನಾಗಿ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಅಂದ್ಬಿಟ್ಟು. ಹೆಚ್ಚಾಗಿ ನಾವು ಅದನ್ನ ಗಮನಿಸಿಕ್ಕೆ ಹೋಗಲ್ಲ ಅಲ್ವಾ. ಅದು ಇಂದಿನ ಕಾಲ, ಅದು ತುಂಬಾ ಫಾಸ್ಟ್ ಪೇಸ್ಡ್ ಜೀವನದಲ್ಲಿ ನಾವೇನಿದೀವಿ, ಒಳಗಡೆ ಏನ್ ನಡೀತಾ ಇದೆ ಅಂತ ನಾವು ಕೂತು ಆಲೋಚನೆ ಅಥವಾ ಅವಲೋಕನೆ ಮಾಡೋದನ್ನೇ ತುಂಬಾ ಕಳ್ಕೊಂಡಿದೀವಿ. ಎಲ್ರ ಬಗ್ಗೆ ಹೇಳ್ತಾ ಇರೋದು. ಈ ರೀತಿ ನಾವು ನೋಡ್ಬೇಕಾದ್ರೆ ಇನ್ನೊಂದು ವಿಷಯ ಬರುತ್ತೆ, ನಾವು ಯಾಕೆ ಇಷ್ಟು ವ್ಯತ್ಯಾಸ ಇಟ್ಕೊಂಡಿರ್ತೀವಿ ಅಂತ ಹೇಳಲಿಕ್ಕೆ. ಈಸ್ಟರ್ನ್ ಫಿಲಾಸಫಿ, ಪೂರ್ವ ತತ್ವಶಾಸ್ತ್ರಗಳು ಸಂಸ್ಕಾರ ಅನ್ನೋ ಬಗ್ಗೆ ಮಾತಾಡುತ್ತೆ. ಅಂದ್ರೆ ನಾವು ಹುಟ್ಟುವಾಗ ಖಾಲಿ ಹಾಳೆಯಾಗಿ ಹುಟ್ಟಿರೋಲ್ಲ, ಆದ್ರೆ ಪೂರ್ವ ಜನ್ಮದಿಂದ ಮಾಡಿದಂಥ ಕಾರ್ಯಗಳು, ಅನುಭವಗಳು, ಹ್ಯಾಬಿಟ್ಸ್ಗಳು, ಈ ಥರ ಇದೆಲ್ಲವೂ ಒಂಥರ ಚಿಹ್ನೆಗಳನ್ನ ಬಿಟ್ಟಿರತ್ತೆ. ಅದನ್ನ ಇಟ್ಕೊಂಡ್ ಬಂದಿರ್ತೀವಿ. ಆದ್ರಿಂದ ನಮ್ಮ ಕೆಲವು ನೀವು ನೋಡ್ಬೋದು ತುಂಬಾ ಸಹಜವಾಗಿ ಸಂಗೀತದಲ್ಲಿ ತುಂಬಾ ನಿಪುಣರಾಗಿರ್ತಾರೆ, ಕೆಲವರು ಸಹಜವಾಗಿ ತುಂಬಾ ಸಾತ್ವಿಕರಾಗಿರ್ತಾರೆ. ಅಂದ್ರೆ ತುಂಬಾ ಒಳ್ಳೆ ಗುಣಗಳು ಅಂತ ಏನ್ ಹೇಳ್ತೀವಿ ನಾವು, ಸೌಹಾರ್ದತೆ, ತುಂಬಾ ಜನರ ಬಗ್ಗೆ ತುಂಬಾ ಜೆನ್ವಿನ್ಲಿ ಕಾಳಜಿ ಇರೋ ಹಾಗೆ, ಪ್ರೀತಿ ಇರೋ ಹಾಗೆ. ಇನ್ ಕೆಲವರಲ್ಲಿ ತುಂಬಾ ಸಹಜವಾಗಿ ತಾಮಸಿಕ ಗುಣಗಳು ಇರ್ಬೋದು, ತುಂಬಾ ಸಿಟ್ಟು ಆಗ್ಲಿ ಅಥವಾ ತುಂಬಾನೇ ಒಂಥರ ರೆಸ್ಟ್ಲೆಸ್ನೆಸ್ ಅಂತ ಹೇಳ್ತೀವಿ, ಅಥವಾ ಸ್ವಾರ್ಥ ಮನೋಭಾವನೆ ಜಾಸ್ತಿ ಇರೋದು. ಎಲ್ಲರಲ್ಲೂ ಇದು ಎಲ್ಲ ಗುಣಗಳು ಮಿಕ್ಸ್ ಇರತ್ತೆ, ಆದ್ರೆ ಒಬ್ರಲ್ಲಿ ಒಂದು ಹೆಚ್ಚು ಒಂದು ಕಮ್ಮಿ ಇರತ್ತೆ. ಸೊ ಸಂಸ್ಕಾರಗಳು ಅನ್ನೋ ಕಾನ್ಸೆಪ್ಟ್ ಬಂದು ಇದನ್ನ ಇನ್ನೂ ನಮ್ಗೆ ಕಂಪ್ಲೀಟ್ ಪಿಕ್ಚರ್ನ ಕೊಡತ್ತೆ. ನಾನಾಗ್ಲೇ ಹೇಳ್ದೆ ಮನಸ್ಸು ಕಾಡಿನಂತೆ ಅಂತ ಅಂದ್ಬಿಟ್ಟು. ಕಾಡಿನಲ್ಲಿ ಹೇಗೆ ಕೆಲವೊಂದು ದಟ್ಟವಾದಂಥ ಜಾಗಗಳು ಇರತ್ತೆ ಅಲ್ವಾ, ತುಂಬಾ ಗುಪ್ತವಾಗಿರುವಂಥ ರಹಸ್ಯಕರವಾದಂಥ ಜಾಗ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಕೂಡ ನಾವು ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಹೇಳ್ತೀವಿ. ಅಂದ್ರೆ ಅದು ನಮ್ಮ ತಿಳುವಳಿಕೆಗೆ ಅಷ್ಟು ಸುಲಭವಾಗಿ ಸಿಗೋಲ್ಲ. ಅಲ್ಲಿ ನಮ್ಮ ಗುಪ್ತವಾದ ಭಾವನೆಗಳು, ಭಯ, ಕಾಳಜಿಗಳು, ಆಸೆಗಳು ನಮಗೆ ಇಮಿಡಿಯೇಟ್ ಆಗಿ ಗೊತ್ತಿರೋದಿಲ್ಲ, ಬಟ್ ಒಳಗಡೆ ಕೂತ್ಕೊಂಡು ಇರ್ತವೆ. ನಾವು ಯಾವಾಗ ಅದ್ರ ಬಗ್ಗೆ ನೋಡ್ತೀವಿ, ಗಮನ ಕೊಡ್ತೀವಿ, ಅದ್ರ ಮೇಲೆ ಕೆಲಸ ಮಾಡ್ತೀವಿ ಅಂತ ಕಾಯ್ತಾ ಇರತ್ತೆ. ಸೊ ಒಂದು ಅದು. ಇನ್ನೊಂದು ರೀತಿಲಿ ಹೇಗೆ ಎರಡು ಸಹಜ ಕಾಡು ಮತ್ತೆ ಮನಸ್ಸು ಅಂತಂದ್ರೆ, ಒಂದು ಕಾಡಿನಲ್ಲಿ ಹೇಗೆ ಒಂದು ಕಡೆ ಆಗುವಂಥ ವಿಷಯ ಇಡೀ ಕಾಡಿಗೆ ಇಂಪ್ಯಾಕ್ಟ್ ಆಗುವಂಥ ಒಂದು ಕೆಪಾಸಿಟಿ ಇರುತ್ತೆ ಅಲ್ವಾ. ಕಾಡ್ಗಿಚ್ಚಾಯ್ತು ಅಂತಂದ್ರೆ ಇಡೀ ಕಾಡಿಗೆ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಅದೇ ರೀತಿ ಮನಸ್ಸಲ್ಲಿ ಒಂದು ಯೋಚನೆ ನಮ್ಮ ಇಡೀ ಜೀವನವನ್ನ ಅಥವಾ ಇಡೀ ಒಬ್ರ ಜೊತೆ ಇರುವಂತಹ ಸಂಬಂಧವನ್ನ ಇಂಪ್ಯಾಕ್ಟ್ ಮಾಡ್ಲಿಕ್ಕೆ ತುಂಬಾ ಕೆಪಾಸಿಟಿ ಇರುತ್ತೆ. ಸೊ ಅಷ್ಟು ಸೂಕ್ಷ್ಮವಾಗಿರುತ್ತೆ. ಮತ್ತೆ ಆಘಾತ ಅಥವಾ ಯಾವುದೇ ರೀತಿಯ ಅಪಘಾತ ಆಯ್ತು ಅಂತಂದ್ರೆ ಮನಸ್ಸಿಗೆ ಏನೇ ಆದ್ರೂ ಸ್ವಲ್ಪ ಸಮಯ ಆದ ನಂತರ ಮತ್ತೆ ವಾಪಸ್ ಪುನರಾವರ್ತನೆ ಆಗಲಿಕ್ಕೆ ಕೆಪಾಸಿಟಿ ಇರುತ್ತೆ, ನವೀಕರಣಗೊಳ್ಳಕ್ಕೆ ಕೆಪಾಸಿಟಿ ಇರುತ್ತೆ. ಕಾಡಿನಲ್ಲೂ ಕೂಡ ಹಾಗೆ, ಕಾಡ್ಗಿಚ್ಚು ಅಥವಾ ಬಿರುಗಾಳಿ ಬಂದು ಏನೇ ಹಾನಿ ಆದ್ರೂ ಕೂಡ ಸ್ವಲ್ಪ ಸಮಯದಲ್ಲಿ ಮತ್ತೆ ವಾಪಸ್ ಅದು ತನ್ನ ಪೂರ್ವವಾದ ರೂಪಕ್ಕೆ ಬರ್ಲಿಕ್ಕೆ ಅದಕ್ಕೆ ಅವಕಾಶ ಇರುತ್ತೆ. ಸೊ ಈ ರೀತಿ ನಾವು ಇದರ ಎರಡರ ಸಮಾನತೆಗಳನ್ನ ನೋಡ್ಬೋದು. ಹಾಗಾಗಿ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ನಾವು ಅದ್ಭುತವಾದಂಥ ಅರಣ್ಯ ಪಾಲಕರು ಅಲ್ವಾ. ನಮ್ಮೆಲ್ಲರ ಒಳಗಡೆ ಇದು ಅದ್ಭುತವಾದಂಥ ಮನಸ್ಸನ್ನು ಒಂದು ಉಡುಗೊರೆ ಅಂತಾನೆ ಕರಿಬೋದು ಇದನ್ನ. ಏನು ಅಂತಂದ್ರೆ ಇದನ್ನ ಚೆನ್ನಾಗಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗತ್ತೆ. ಇದನ್ನ ಚೆನ್ನಾಗಿ ನೋಡ್ಕೊಂತಾ ಹೋದ್ರೆ ಒಂದು ಸುಂದರವಾದ ಅರಣ್ಯ ಆಗ್ಲಿಕ್ಕೆ ಅವಕಾಶ ಇದೆ. ಇಲ್ಲದಿದ್ರೆ ಮುಳ್ಳಿನಿಂದ ಭರಿತವಾದ ಮರಗಳ ಒಂದು ಕಾಡು ಆಗೋಗತ್ತೆ. ಈಗಿನ ಕಾಲದಲ್ಲಿ ನಾವು ಅದನ್ನ ಡಿಪ್ರೆಷನ್, ಆಂಗ್ಸೈಟಿ, ತುಂಬಾ ನೋವು, ತುಂಬಾ ಭಯ, ಏನೋ ಒಂಥರ ಆತ್ಮವಿಶ್ವಾಸ ಇಲ್ಲ, ತುಂಬಾ ಗಡಿಬಿಡಿ, ಉದ್ವೇಗ, ಈ ರೀತಿಯಾಗಿ ನಾವು ಬೇರೆ ಬೇರೆ ವಿಧಾನದಲ್ಲಿ ಇದನ್ನ ನೋಡ್ತೀವಿ. ನಾವು ಒಂದು ಕಾಡಿನಲ್ಲಿ ಹೇಗೆ ನಾವು ನಡ್ಕೊಂಡು ಹೋದಾಗ ಸಹಜವಾಗಿ ನಮ್ಗೆ ನೆಮ್ಮದಿ, ಶಾಂತಿ ಅನುಭವಕ್ಕೆ ಬರುತ್ತೋ, ಅದೇ ರೀತಿ ನಮ್ಮ ಒಳಗಿನ ಮನಸ್ಸಿನ ಪ್ರಪಂಚ ಜೊತೆ ನಾವು ತೊಡಗಿದಾಗ ಅದೇ ರೀತಿ ಶಾಂತಿ ಮತ್ತೆ ನೆಮ್ಮದಿ, ಸಮಾಧಾನ ಸಿಗತ್ತೆ. ಯಾವ ರೀತಿ ತೊಡ್ಕೋಬೋದು ಅನ್ನೋದು ಒಬ್ರೊಬ್ರಿಗೆ ಒಂದೊಂದು ರೀತಿ ಡಿಫರ್ ಆಗತ್ತೆ. ಅದು ಸಹಜವಾಗಿ ಹೇಳ್ಬೇಕು ಅಂತಂದ್ರೆ ಕೂತ್ಕೊಂಡು ಆತ್ಮಾವಲೋಕನೆ ಮಾಡೋದು, ರಿಫ್ಲೆಕ್ಷನ್ ಮಾಡೋದು, ಅಥವಾ ಧ್ಯಾನ ಅನ್ನುವಂಥ ಚಟುವಟಿಕೆ ಮಾಡೋದು ಪ್ರತಿನಿತ್ಯ, ಅಥವಾ ಥೆರಪಿಯಲ್ಲಿ ಒಂದು ಸೈಕಾಲಜಿಸ್ಟ್ ಜೊತೆ ಕೂತ್ಕೊಂಡ್ಬಿಟ್ಟು ರಿಫ್ಲೆಕ್ಷನ್ ವರ್ಕ್ ಮಾಡೋದು, ಈ ರೀತಿ ಬೇರೆ ಬೇರೆ ವಿಧಗಳಲ್ಲಿ ನೀವು ಇದನ್ನ ಮಾಡ್ಕೋಬೋದು. ಹೀಗೆ ಮನೋವಿಜ್ಞಾನ ಮತ್ತು ಪೂರ್ವ ತತ್ವಶಾಸ್ತ್ರಗಳ ಮಧ್ಯದಲ್ಲಿ ಬರುವಂತಹ ಸಮಾನತೆಗಳನ್ನ ಮೇಲೆ ಕೂತ್ಕೊಂಡು ಯೋಚನೆ ಮಾಡೋದು, ಮಾತಾಡೋದು ನನ್ನ ಕೆಲಸದ ಒಂದು ಕಿಡಿಯಾಗಿದೆ ಅಂತ ಹೇಳ್ಬೋದು. ಇದರಲ್ಲಿ ಏನಾದ್ರೂ ನಿಮಗೆ ತಗೋಬೋದು ಆದಂತಹ ಅಂಶಗಳು ಸಿಕ್ತು ಅಂತ ನಾನು ಭಾವಿಸ್ತೇನೆ.